ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರೊಬ್ಬರು ಅತಿಥಿ ಶಿಕ್ಷಕಿಯ ಸಹಿಯನ್ನು ಹಾಜರಾತಿ ಪುಸ್ತಕದಲ್ಲಿ ನಕಲಿ ಸಹಿ ಮಾಡಿ ಆಕೆಯ ಖಾತೆಗೆ ಹಣವನ್ನು ಹಾಕುವ ಜೊತೆಯಲ್ಲಿ ಆಕೆಯಿಂದ 20,000ವನ್ನು ಪಡೆದಿರುವಂತಹ ಘಟನೆ ನಡೆದಿರುವುದು ತಡವಾಗಿ ನೊಂದ ಶಿಕ್ಷಕಿಯಿಂದ ಬೆಳಕಿಗೆ ಬಂದಿದೆ. srinivaspur ಪಟ್ಟಣದ ತ್ಯಾಗರಾಜ ಬಡಾವಣೆಯಲ್ಲಿರುವ ಕರ್ನಾಟಕ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅತಿಥಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದ ವನಿತಾ 2023ನೇ ಸಾಲಿನಲ್ಲಿ ಜೂನ್ ತಿಂಗಳಿಂದ ಜನವರಿ 2024ನೇ ಸಾಲಿನವರೆಗೆ ಕೆಲಸ ಮಾಡಿದ್ದಾರೆ. ಶಾಲೆಯ ಮುಖ್ಯ ಶಿಕ್ಷಕ ಎಂ ಬೈರೇಗೌಡ ರವರು ಫೆಬ್ರವರಿ ಹಾಗೂ ಮಾರ್ಚಿ ತಿಂಗಳಲ್ಲಿ ನಾನು ಕೆಲಸ ಮಾಡಿದಂತೆ ನಕಲಿ ಸಹಿ ಮಾಡಿಕೊಂಡು 3 ತಿಂಗಳ ವೇತನ ನನ್ನ ಖಾತೆಗೆ ಹಾಕಿದ್ದಾರೆ. ನನಗೆ ಬರಬೇಕಾಗಿದ್ದು ಕೇವಲ ಜನವರಿ ತಿಂಗಳ ವೇತನ ಮಾತ್ರ. ಆದರೆ ನಾನು ಕೆಲಸ ಮಾಡದಿದ್ದರೂ ಮುಖ್ಯ ಶಿಕ್ಷಕರು ನನ್ನ ಹೆಸರಿನಲ್ಲಿ ನಕಲಿ ಸಹಿ ಮಾಡಿ 3 ತಿಂಗಳ ವೇತನ ನನ್ನ ಖಾತೆಗೆ ಹಾಕಿದ್ದಾರೆಂದು ಆಪಾದಿಸಿದರು. ಮುಖ್ಯ ಶಿಕ್ಷಕರು ನನಗೆ ಮೊಬೈಲ್ ಮೂಲಕ ಕರೆ ಮಾಡಿ 3 ತಿಂಗಳ ವೇತನ ನಿಮ್ಮ ಖಾತೆಗೆ ಹಾಕಲಾಗಿದೆ, ಆದ್ದರಿಂದ ನೀವು ಖಾತೆಯಿಂದ 20,000 ರು ಡ್ರಾ ಮಾಡಿ ನಗದು ರೂಪದಲ್ಲಿ ಕೊಡುವಂತೆ ಹೇಳಿದರು. ಅದರಂತೆ ತಾನು ಮುಖ್ಯ ಶಿಕ್ಷಕರ ಮೇಲಿನ ನಂಬಿಕೆಯಿಂದ 20,000 ರುಗಳನ್ನು ಡ್ರಾ ಮಾಡಿ ಅವರಿಗೆ ನಗದು ರೂಪದಲ್ಲಿ ಶಾಲೆಗೆ ಬಂದು ಮುಖ್ಯ ಶಿಕ್ಷಕ ಎಂ ಬೈರೇಗೌಡರಿಗೆ ನೀಡಿದ್ದೇನೆ. ಆದರೆ ನಾನು ಶಾಲೆಗೆ ಬರದಿದ್ದರೂ ನನ್ನ ಹೆಸರಿನಲ್ಲಿ ನಕಲಿ ಸಹಿ ಮಾಡಿದ್ದು ನನಗೆ ಮುಜುಗರವಾಗಿದೆ. ಅಲ್ಲದೆ ನನ್ನಿಂದ 20,000 ರು ಪಡೆದುಕೊಂಡಿರುವ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ 2024 ಮೇ 23ರಂದು ದೂರು ನೀಡಿರುತ್ತೇನೆ. ಆದರೆ ದೂರು ನೀಡಿ 2 ತಿಂಗಳಿಗೆ ಸಮೀಪಿಸುತ್ತದೆ. ಆದರೆ ಈ ಬಗ್ಗೆ ಯಾವುದೇ ಕ್ರಮ ಜರುಗಿಸಿರುವುದು ಕಂಡುಬಂದಿಲ್ಲವೆಂದು ವಂಚನೆಗೊಳಗಾದ ಅತಿಥಿ ಶಿಕ್ಷಕಿ ವನಿತಾ ಆರೋಪಿಸಿದ್ದಾರೆ.
ನನ್ನ ಹೆಸರು ವನಿತಾ ಅಂತ ಸರ್. MA B.Ed ಆಗಿದೆ. 2023ರಲ್ಲಿ ನಾನು ಅತಿಥಿ ಶಿಕ್ಷಕಿಯಾಗಿ srinivaspurದಲ್ಲಿರುವಂತಹ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಅಲ್ಲಿ ಅತಿಥಿ ಶಿಕ್ಷಕಿಯಾಗಿ ಹೋಗ್ತಿದ್ದೆ. ಆಮೇಲೆ ನಾನು ಅಲ್ಲಿ ಜೂನಿಂದ ಹೋಗ್ತಿದ್ದೆ ಸರ್. ಮತ್ತು ಜನ್ವರಿಗೆ ಸ್ಟಾಪ್ ಆದೆ. ಯಾಕಂತಂದರೆ ಅಲ್ಲಿ ಪರ್ಮನೆಂಟ್ ಟೀಚರ್ ಬಂದಿದ್ದರು. ಸೊ ಜನ್ವರಿಯಲ್ಲಿ ನಾನು ರಿಲೀವ್ ಆದೆ. ಆಮೇಲೆ 3 ಮಂತ್ಸ್ ಮನೆಯಲ್ಲೇ ಇದ್ದೆ ಸರ್. ನನಗೆ ಬರಬೇಕಾಗಿದ್ದು ಸ್ಯಾಲ್ರಿ 1 ಮಂತ್ ಬರಬೇಕಾಗಿದ್ದು ಜನ್ವರಿದು. ಜನ್ವರಿದು ಅಲ್ದಿರನೇ ನನಗೆ ಫೆಬ್ರವರಿ ಮಾರ್ಚು ಸ್ಯಾಲ್ರಿ ಬಂದಿತ್ತು. ಸೊ ಅಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಬೈರೇಗೌಡ ಸರ್ರು ಅವರು ಫೋನ್ ಮಾಡಿಬಿಟ್ಟು 2 ತಿಂಗಳು ಸ್ಯಾಲ್ರಿ ತೊಗೊಂಡು ಬಾಮ್ಮ ಅಂತ ಹೇಳಿದರು. ಸೊ ನಾನು ಅವ್ರ ಮೇಲೆ ಇರುವಂತಹ ಒಂದು ನಂಬಿಕೆಗೆ ತೊಗೊಂಡೋಗಿ ಕೊಟ್ಟಿದ್ದೆ ಸರ್. ಮತ್ತು ಇವಾಗ ನೋಡಿದರೆ ಅವರು ನನಗೆ 1 ಲ್ಯಾಕ್ ಕೊಟ್ಟಿದ್ದಾರೆ ಅಂತ ಎಲ್ಲಿ ನೋಡಿದ್ರು ಅಪಪ್ರಚಾರ ಮಾಡ್ಕೊತವ್ರೆ. ಸೊ ಇದ್ರ ಬಗ್ಗೆ ನಾನು 2 ಮಂತ್ಸ್ ಬ್ಯಾಕೆ BEO ಆಫೀಸಲ್ಲೇ ಒಂದು ಲೆಟ್ರ್ ಬರ್ಕೊಟ್ಟಿದ್ದೆ ಸರ್. ನಕಲಿ ಸಹಿ ನಾನು ಮಾಡ್ದಿರನೇ ನಕಲಿ ಸಹಿ ಮಾಡಿದ್ದಾರೆ. ಸೊ ಇವಾಗ ನಾನು ಅದು BEO ಕಡೆಗೆ ನಾನು ಲೆಟ್ರ್ ಬರ್ಕೊಟ್ಟಿದ್ದೆ ಸರ್ 2 ಮಂತ್ಸ್ ಬ್ಯಾಕೆ. ಸೊ ಆ ಕಡೆಯಿಂದ ನಮ್ಗೆ ಯಾವುದೋ ಸೂಕ್ತ ಕ್ರಮ ಬಂದಿಲ್ಲ. ಸೊ ಇದಕ್ಕಾಗಿ ನಾವು ನಮ್ಮ ಕಡೆಯಿಂದ ಹೇಳೋದಂದರೆ BEO ಕಡೆಯಿಂದ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ ಮಾಡ್ತೀವಿ.